ನೂರು ದಿನಗಳ ಓದು ಆಂದೋಲನ ಕಾರ್ಯಕ್ರಮ. ಇಲ್ಲಿ ಗುಂಪು ಒಂದು ಮತ್ತು ಗುಂಪು ಎರಡರ ಕುರಿತಾದಂಥ ಚಟುವಟಿಕೆಗಳನ್ನು ನಾವು ಮಾಡಿಸಿದ್ದೇವೆ. ಗುಂಪು ಒಂದು ಅಂದರೆ ಬಾಲವಾಟಿಕದಿಂದ ಎರಡನೇ ತರಗತಿವರೆಗೆ, ಗುಂಪು ಎರಡು ಅಂದರೆ ಮೂರನೇ ತರಗತಿಯಿಂದ ಐದನೇ ತರಗತಿವರೆಗೆ ಅಂತ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಇದು ಹತ್ತನೇ ವಾರದ ವರದಿಯಾಗಿದೆ. ಗುಂಪು ಒಂದು ವಿಷಯ ಬಂದ್ಬಿಟ್ಟು ಏನಾದರೂ ಅಡಿಗೆ ಮಾಡೋಣ. ಲಭ್ಯವಿರುವ ಅಡಿಗೆ ಪದಾರ್ಥಗಳನ್ನು ಬಳಸಿಕೊಂಡು ಅಚ್ಚುಕಟ್ಟಾಗಿ ಹೇಗೆ ಅಡಿಗೆ ಮಾಡುವುದು ಮತ್ತು ಅಡಿಗೆ ಮಾಡುವಾಗ ಬಳಸಬೇಕಾದಂಥ ಸ್ವಚ್ಛತೆಯ ಬಗ್ಗೆ ನಾವು ಇಲ್ಲಿ ಅವರಿಗೆ ಅರಿವು ಮೂಡಿಸಬೇಕಾಗುತ್ತದೆ. ಅಡಿಗೆ ಮಾಡುವ ಕ್ರಮದ ಜೊತೆಗೆ ಬೆಂಕಿ ಇಲ್ಲದೆ ಅಡಿಗೆಯನ್ನು ಹೇಗೆ ಮಾಡಬಹುದು ಎಂಬ ಒಂದು ಕುತೂಹಲಕಾರಿ ವಿಷಯವನ್ನು ಅವರಿಗೆ ತಿಳಿಸಿಕೊಡಬೇಕಾಗುತ್ತದೆ. ಅದಕ್ಕೆ ಸಂಬಂಧಿಸಿದಂಥ ಒಂದು ಪೋಸ್ಟನ್ನು ನಾನಿಲ್ಲಿ ಹಚ್ಚಿ ಅದರ ವರದಿಯನ್ನು ಬರೆದಿದ್ದೇನೆ. ಅಡಿಗೆ ಮಾಡತಕ್ಕಂಥ ಒಂದು ಪೋಸ್ಟನ್ನು ಹಚ್ಚಿ ವರದಿಯನ್ನು ಕಂಪ್ಲೀಟ್ ಮಾಡಲಾಗಿದೆ. ಇಲ್ಲಿವರೆಗೆ ಗುಂಪು ಒಂದನೇ ಗುಂಪಿಗೆ ಮಾಡಬೇಕಾದಂಥ ಚಟುವಟಿಕೆಗಳನ್ನು ನಾವು ನೋಡಿದ್ವಿ. ಈಗ ಗುಂಪು ಎರಡು ಅಂದರೆ ಮೂರನೇ ತರಗತಿಯಿಂದ ಐದನೇ ತರಗತಿವರೆಗೆ ಆಗಿರುವಂತಹ ಗುಂಪು. ಇಲ್ಲಿನ ವಿಷಯ ಬಂದ್ಬಿಟ್ಟು ಮೇರಿ ಕಹಾನಿ ಮೇರಿ ಜುಬಾನಿ ಅನ್ನುವಂಥ ವಿಷಯವಾಗಿದೆ. ವಿದ್ಯಾರ್ಥಿಗಳಿಗೆ ನಾವೇ ಒಂದು ಶೀರ್ಷಿಕೆ ಅಂದರೆ ಒಂದು ಟೈಟಲನ್ನು ಕೊಟ್ಬಿಟ್ಟು ಅವರಿಗೆ ಕಥೆಯನ್ನು ರಚಿಸಲು ಹೇಳುವುದು. ಉದಾಹರಣೆಗೆ ನಾವು ಶಾಲೆಯನ್ನಾದರೂ ಕೊಡ್ಬೋದು, ನೀರು, ಮರ, ಶಿಕ್ಷಕರು, ಹೀಗೆ ಯಾವುದಾದ್ರೂ ಒಂದು ವಿಷಯದ ಮೇಲೆ ಕಥೆಯನ್ನು ಸ್ವರಚ ರಚನೆ ಮಾಡಲು ಅವರಿಗೆ ತಿಳಿಸುವುದು. ಮನೆಯಲ್ಲಿ ಅಜ್ಜಿ, ಅಮ್ಮ ಯಾರಾದರೂ ಹೇಳಿದಂಥ ಕಥೆಗಳನ್ನು ಮಕ್ಕಳಿಂದ ಹೇಳಿಸುವುದು. ಹಾಗೆ ಹಲವಾರು ಕಥೆಗಳನ್ನು ನಾವು ಕೂಡ ಹೇಳಿ ಮಕ್ಕಳಿಗೆ ಪ್ರೋತ್ಸಾಹವನ್ನು ನೀಡುವುದು. ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಚಿತ್ರಗಳನ್ನು ಇಲ್ಲಿ ಅಂಟಿಸಿ ವರದಿಯನ್ನು ಬರೆಯಲಾಗಿದೆ. Thanks for watching this video.